ಈಗ ನಾವು ಸಂಕ್ರಾಂತಿ ಅಂದಾಗ ನೀವು ರಾಶಿ ಭವಿಷ್ಯಗಳ ಬಗ್ಗೆ ಹೇಳ್ತಾ ಇದ್ರಿ. ನಮ್ಮ ಪ್ರಕೃತಿ ಮೇಲೆ ಏನಾದರೂ ಬದಲಾವಣೆ ಆಗುವಂಥದ್ದು, ಈ ಬಾರಿ ಬೇರೆ ಯಾವುದಾದ್ರೂ ರೀತಿಯಾದಂಥ ಅಪಾಯ ಆಗಿರ್ಬೋದು, ಅಥವಾ ಎಲ್ಲವೂ ಸಾಮಾನ್ಯವಾಗೇ ಇರುತ್ತೆ, ಈ ಥರದ್ದು ಏನಾದರೂ ಇದೆಯಾ ಗ್ರಹಗತಿಗಳ ಬದಲಾವಣೆಯಿಂದ ಅಂತ ಗುರುಜಿ?
ನೋಡಿ, ಒಂದಷ್ಟು ವರ್ಷಗಳಲ್ಲಿ ಪಂಚಾಂಗ ಶ್ರವಣ ಅಂತ ಬರುತ್ತೆ, ಅದು ಯುಗಾದಿಯಲ್ಲಿ ಮಾಡುವಂಥದ್ದಿರುತ್ತೆ.
ಹ್ಞೂ. ಹಾಂ ಹಾಂ.
ಈ ಸಂಕ್ರಾಂತಿ ಅನ್ನುವಂಥದ್ದು ಬಂದಾಗನೂ ಒಂದಷ್ಟು ಪ್ರಕೃತಿ ಮೇಲೆ ಆದಂಥದ್ದು ಬದಲಾವಣೆ ವಿಚಾರದಲ್ಲಾಗಬಹುದು, ಒಂದಷ್ಟು ರಾಜಕೀಯ ವ್ಯವಹಾರ, ಜನಗಳ ಬದಲಾವಣೆಗಳು, ಮನಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸೊ ಇದರ ಮೇಲೇನೂ ಒಂದಷ್ಟು ಪರಿಣಾಮಗಳು ಬೀಳುತ್ತೆ. ನಾವು ಯಾವುದೇ ಒಂದು ವಿಚಾರ ತೆಗೆದುಕೊಂಡ್ರೇನು ಒಂದು ಗ್ರಹ ಬದಲಾವಣೆ ಆಯಿತು ಅಂದರೆ ಒಂದಷ್ಟು ಬದಲಾವಣೆಗಳ ಕಾ ನಿರೀಕ್ಷೆಯನ್ನು ಮಾಡಬಹುದು.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಸೂರ್ಯನೇ ಬದಲಾವಣೆ ಆಗ್ತಾ ಇರುವಂಥದ್ದು.
ಹೌದು.
ಶಂಕರ ಅಂತ ಹೇಳ್ತೀವಿ, ಸೂರ್ಯನಿಗೆ ಯಾವಾಗಲೂ ಶಿವನ ಸ್ವರೂಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಒಂದಷ್ಟು ಪ್ರಕೃತಿ ಮೇಲೆ ಬದಲಾವಣೆಗಳು ಆಗುವಂಥದ್ದಿರುತ್ತೆ.
ಹ್ಞೂ ಹ್ಞೂ
ನಾವು ಡಿಸೆಂಬರ್ ಬಂತು ಅಂದರೆ ಯಾವಾಗಲೂ ಅಷ್ಟೇ ಒಂದಷ್ಟು ಭಯ, ಆತಂಕಗಳು, ಅದನ್ನು ನಾವು ಒಂದಷ್ಟು ಡೇಂಜರ್ ಡಿಸೆಂಬರ್ ಅಂತ ಹೇಳ್ತೀವಿ.
ಹ್ಞೂ. ಹೌದು. ಹ್ಞೂ
ಯಾಕಂದರೆ ಹಿಂದೆ ನಡೆದಂಥ ಘಟನೆಗಳು ನಾವು ನೋಡಿದಾಗ ಡಿಸೆಂಬರ್ ತಿಂಗಳಲ್ಲೇ ಹೆಚ್ಚು ಪ್ರಳಯ ಆಗಿರುವಂಥದ್ದು, ಸಮುದ್ರ ತೀರಗಳಲ್ಲಿ ಹೆಚ್ಚು ಬೆಂಕಿ ಅವಘಡಗಳು ಆಗಿರುವಂಥದ್ದು, ಮತ್ತು ಹೆಚ್ಚು ಒಂದಷ್ಟು ಅಪಘಾತಗಳು ಆಗಿರುವಂಥದ್ದು, ಒಂದಷ್ಟು ದುರಂತಗಳ ನಾವು ಕಂಡಿರುವಂಥದ್ದು, ಒಂದಷ್ಟು ವ್ಯಕ್ತಿಗಳನ್ನು ಒಳ್ಳೆಯ ಹೆಸರು ಮಾಡಿರುವಂಥ ವ್ಯಕ್ತಿಗಳನ್ನು ಕಳ್ಕೊಂಡಿರುವಂಥದ್ದು ಡಿಸೆಂಬರಲ್ಲಿ.
ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ
ಆ ಡಿಸೆಂಬರ್ ಅಂತ ಹೇಳಿದಾಗ ಒಂದಷ್ಟು ಸಮಸ್ಯೆಗಳು ನಾವು ಎದುರು ಎದುರಾಗ್ತಾ ಇರುವಂಥದ್ದು ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತಾರು ನಾನು ವರ್ಷದ ಪ್ರಾರಂಭದಲ್ಲೇ ಹೇಳಿದೆ, ಒಂದಷ್ಟು ನವೆಂಬರ್ ಡಿಸೆಂಬರ್ ಒಂದು ಸ್ವಲ್ಪ ಡೇಂಜರ್ ಆಗಬಹುದು, ಒಂದು ಸ್ವಲ್ಪ ಸಮಸ್ಯೆಗಳು ಎದುರಾಗಬಹುದು ಅನ್ನುವಂಥದ್ದಿದೆ.
ಹ್ಞೂ ಹ್ಞೂ
ಹಾಗಾಗಿ ಈ ಸಂಕ್ರಾಂತಿ ಭವಿಷ್ಯ ಅಂತ ಬಂದಾಗ ಪ್ರಕೃತಿಯ ಮೇಲೆ ಒಂದಷ್ಟು ಸಮಸ್ಯೆಗಳು ಮೇಲೆ ಪರಿಣಾಮ ಬೀಳುವಂಥ ಸಾಧ್ಯತೆ ಇದೆ.
ಹ್ಞೂ
ಸೊ ಡಿಸೆಂಬರ್ ಆಸುಪಾಸಲ್ಲಿ ಹೊಡೆತ ಬೀಳುವಂಥದ್ದಿರುತ್ತೆ.
ಹ್ಞೂ
ಇನ್ನು ರಾಜಕೀಯ ಭವಿಷ್ಯ ಅಂತ ಬಂದಾಗ ಒಂದಷ್ಟು ಬದಲಾವಣೆ ಆಗೋ ಸಾಧ್ಯತೆ ಇದೆ. ಯಾಕಂದರೆ ನಾನು ಪ್ರಾರಂಭ ನವೆಂಬರಲ್ಲಿ ಒಂದಷ್ಟು ಕ್ರಾಂತಿ ಆಗುತ್ತೆ ಅಂತ ಇದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಂತರ ಏನಾಯಿತು, ಒಂದಷ್ಟು ಬೇರೆ ಬದಲಾವಣೆ ವಿಚಾರಗಳಲ್ಲಿ ಒಂದಷ್ಟು ಸಮಸ್ಯೆಗಳು ಬಂದಿರೋದ್ರಿಂದ ಮುಂದಕ್ಕೆ ಹೋಯಿತು.
ಹ್ಞೂ
ಈ ಸಂಕ್ರಾಂತಿ ಆದ ಮೇಲೆ ಒಂದಷ್ಟು ರಾಜಕೀಯ ಬದಲಾವಣೆ ಆಗಬಹುದು.
ಹ್ಞೂ.
ಯಾಕಂದರೆ ರಾಜಕೀಯದಲ್ಲಿ ಒಂದಷ್ಟು ಹೊಸ ಒಂದು ಬೆಳಕನ್ನು ಕಾಣುವಂಥದ್ದು, ಒಂದು ಹೊಸ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಒಂದಷ್ಟು ಮುಂದೆ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಡಿಸೆಂಬರಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೇನು ನಮಗೆ ಈ ವರ್ಷ ಎರಡು ಸಾವಿರದ ಈ ಏನು ಮಾರ್ಚು ನಂತರ ಒಂದಷ್ಟು ಬದಲಾವಣೆ ರಾಜಕೀಯದಲ್ಲಿ ಕಾಣುವಂಥ ಸಾಧ್ಯತೆ ಇರುತ್ತೆ.
ಓಕೆ ಗುರುಜಿ, ಈಗ ಸಂಕ್ರಾಂತಿ ಹಬ್ಬ ಅಂತ ಅಂದಿದ ತಕ್ಷಣ ನಮಗೆ ನೆನಪಾಗೋದೇ ಎಳ್ಳು ಬೆಲ್ಲ. ನಮಗೆ ಈಗ ಹಳ್ಳಿ ಕಡೆ ಎಲ್ಲ ನೋಡಿದಾಗ ಮನೇಲಿ ಹೆಣ್ಮಕ್ಳಿದ್ರೆ ಮುದ್ದು ಮುದ್ದಾಗಿ ರೆಡಿ ಮಾಡಿಬಿಟ್ಟು ಎಳ್ಳು ಬೆಲ್ಲ ಕೊಟ್ಬಿಟ್ಟು ಕಳಿಸ್ತೀವಿ, ಎಲ್ಲ ಕಡೆ ಕೊಟ್ಬಿಟ್ಟು ಬನ್ನಿ ಅಂತ.
ಹೌದು,
ಅವ್ರ ಹಿರಿಯರ ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ಪಡ್ಕೊಂಡು ಬರೋದು ಇದು ಆಚರಣೆ. ಎಳ್ಳು ಬೆಲ್ಲ ಬೀರೋದು, ಒಳ್ಳೆ ಮಾತಾಡಿ ಅಂತ ಹೇಳೋದು, ಗೋಪೂಜೆ ಮಾಡೋದು, ಕಿಚಾಯಿಸೋದು, ಇದೊಂದು ಆಚರಣೆ ಈ ಸಂಕ್ರಾಂತಿಲಿ ತುಂಬ ವಿಶೇಷ ಮತ್ತು ಮಹತ್ವ.
ಹೌದು
ಅದು ಹೇಗೆ ಹೇಗೆ ಮಾಡಬೇಕು, ಯಾರು ಮಾಡಬೇಕು, ಯಾವ ವರ್ಷದಿಂದ, ಅಂದರೆ ಕೆಲವರು ನಾವು ಶುರು ಮಾಡಿದ್ವಿ ಅಂತ ನಮ್ಮಲ್ಲಿ ಆ ಪದ್ಧತಿ ಇಲ್ಲ, ಆದರೆ ಶುರು ಮಾಡಿದ್ವಿ ಅಂದರೆ ಮಾಡ್ಕೊಂಡೇ ಹೋಗ್ಬೋದಾ, ಮಧ್ಯದಲ್ಲಿ ಬಿಡ್ಬೋದಾ, ಈ ಥರದ್ದೆಲ್ಲ ಕೇಳ್ತಾ ಇರ್ತಾರೆ.
ಹೌದು.
ಹೆಂಗೆ ಮಾಡಬೇಕು ಅಂತ ಗುರೂಜಿ?
ನೋಡಿ, ಎಳ್ಳು ಬೆಲ್ಲ ವರ್ಷ ವರ್ಷವೂ ಏನು ಸಂಕ್ರಾಂತಿ ಹಬ್ಬ ಹೋಗುತ್ತೆ, ಅದು ಬಿಡುವುದು ಅಥವಾ ಈ ವರ್ಷ ಬೇಡ ಮಾಡಲ್ಲ ಅಥವಾ ಬಿಡಲ್ಲ ಅನ್ನುವಂಥದ್ದೇನಿಲ್ಲ.
ಹ್ಮ್
ಪ್ರತಿ ವರ್ಷವೂ ಎಳ್ಳು ಬೀರುವಂಥ ಹಬ್ಬ ಮಾಡಲೇಬೇಕು.
ಹ್ಮ್
ಅದರಲ್ಲಿ ಯಾರಾದರೂ ಮನೆಯಲ್ಲಿ ತೀರೋಗ್ಬಿಟ್ರೆ ಹಿರಿಯರು, ಆವಾಗ ಏನಾಗುತ್ತೆ, ವರ್ಷದಲ್ಲಿ ಹಬ್ಬ ಇರೋದಿಲ್ಲ.
ಹ್ಮ್ ಹ್ಮ್ ಇರಲ್ಲ. ಹಾ.
ಸೊ ಅಂಥ ಸಂದರ್ಭದಲ್ಲಿ ಮತ್ತೆ ಒಂದಷ್ಟು ಮನೆಯಲ್ಲಿ ಯಾರಾದರೂ ಮೈಲಿಗೆ ಆಗಿದ್ದಾಗ ಒಂದು ಹಬ್ಬದ ವಿಚಾರದಲ್ಲಿ ಮುಂದಕ್ಕೆ ಹೋಗ್ಬೋದು ಹೊರತು ಆ ದಿನ ಏನು ಮಾಡಬೇಕು ಶಾಸ್ತ್ರಗಳಿರುತ್ತೆ, ಅದು ಮಾಡಲೇಬೇಕು ಅನ್ನುವಂಥದ್ದು ಇರುತ್ತೆ ಸಂಭ್ರಮದಿಂದ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಎಳ್ಳು ಬೀರುವಂಥದ್ದು ಪದ್ಧತಿ ಇದೆ ನೋಡಿ, ಇದು ಬಹಳ ಮುಖ್ಯವಾಗಿರುವಂಥದ್ದು.
ಹ್ಮ್ ಹ್ಮ್
ಅದು ಮಾಡೋ ವಿಧಾನ ಆಗಬಹುದು, ಪ್ರತಿಯೊಂದು ತಿಳ್ಕೊಳ್ಬೇಕಾಗುತ್ತೆ.
ಹ್ಮ್
ನೋಡಿ, ಯಾವಾಗಲೂ ಅಷ್ಟೇ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಒಂದು ತಿಂಗಳ ಮುಂಚಿತವಾಗೇ ಇದನ್ನೆಲ್ಲ ಒಂದೊಂದೇ ರೆಡಿ ಮಾಡ್ತಾ ಬರ್ತಾ ಇರ್ತಾರೆ ಅಲ್ವಾ.
ಹ್ಮ್ ರೆಡಿ ಮಾಡ್ತಾ. ಹೌದು ಹೌದು.
ಸೊ ಹಾಗಾಗಿ ಎಲ್ಲ ಏನು ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಈ ಕೊಬ್ಬರಿ ಆಗಬಹುದು, ಒಣ ಕೊಬ್ಬರಿ ಎಲ್ಲ ಒಣಗಿಸಿ ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿರುವಂಥದ್ದು, ಬೆಲ್ಲದ ಅಚ್ಚುಗಳನ್ನು ಚಿಕ್ಕ ಚಿಕ್ಕದ ಅಚ್ಚುಗಳು ಬರುತ್ತೆ, ಅಥವಾ ಕೆಲವೊಂದು ಬೆಲ್ಲನೂ ಸಣ್ಣ ಸಣ್ಣ ಕಟ್ ಮಾಡಿರ್ತಾರೆ.
ಹ್ಮ್ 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 ಹೌದು ಹೌದು.
ಮತ್ತು ಎಳ್ಳನ್ನು, ಅದು ಕಪ್ಪು ಎಳ್ಳನ್ನು ಹಾಕಬಾರ್ದು, ಬಿಳಿ ಎಳ್ಳನ್ನು ಅದನ್ನು ಹುರ್ಕೊಂಡು ಅದನ್ನು ಸಿದ್ಧ ಮಾಡಿಕೊಳ್ಳುವಂಥದ್ದು.
ಹ್ಮ್ ಬಿಳಿ. ಹ್ಮ್
ಮತ್ತು ಕಡಲೆ ಬೀಜ, ಮತ್ತು ಈಗೆಲ್ಲ ಬಣ್ಣ ಬಣ್ಣ ಚಿಕ್ಕ ಚಿಕ್ಕದಾದಂಥ ಕಲರ್ ಕಲರ್ ಆಗಿರುವಂಥದ್ದು ಇದಾಕಿರುವಂಥದ್ದು ನಾವು ನೋಡ್ತಾ ಇರ್ತೇವೆ.
ಹ್ಮ್ ಹಾ. ಹೌದು. ಹ್ಮ್
ಸೊ ಅದನ್ನೆಲ್ಲ ಏನು ಮಾಡ್ಕೋಬೇಕು, ಮೊದಲು ಏನು ಮಾಡ್ತಾಯಿದ್ರು, ಮೊದಲೇ ಮಿಶ್ರಣ ಮಾಡಿ ಇಟ್ಬಿಡ್ತಾಯಿದ್ರು.
ಹಾ.
ಇಲ್ಲ, ಹಬ್ಬದ ದಿನವೇ ಅದನ್ನೆಲ್ಲ ಮಿಶ್ರಣ ಮಾಡಬೇಕು.
ಮಾಡ್ಬೇಕು.
ಎಳ್ಳು ಮತ್ತು ಬೆಲ್ಲ ಇದೆಲ್ಲವನ್ನು ಹಬ್ಬದ ದಿನ ಮಾರನೇ ದಿನ ಏನು ಬರುತ್ತೆ, ಹದಿನೈದನೇ ತಾರೀಕಿಗೆ ದೇವ್ರ ಹತ್ರ ಇಟ್ಟು ಎಲ್ಲ ಅದನ್ನು ಪೂಜೆ ಮಾಡಿ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ನಂತರ ಏನು ಮಾಡಬೇಕು, ಅದನ್ನು ಈ ದೇವ್ರಿಗೆ ನೈವೇದ್ಯ ಇಟ್ಟಿದ ಮೇಲೆ ಮನೆಯವರು ಇರುವಂಥವರೆಲ್ಲ ತೆಗೆದುಕೊಳ್ಳುವಂಥದ್ದಿರುತ್ತೆ.
ಹ್ಮ್ ಹ್ಮ್
ನಂತರ ನಿಮ್ಮ ಪಕ್ಕದ ಮನೆಯವರು ಅಥವಾ ದೂರದ ಸಂಬಂಧಿಕರು ಅಥವಾ ನೆಂಟರಿಷ್ಟರಿಗೆ ಅದನ್ನು ಎಳ್ಳು ಬೀರುವಂಥದ್ದು ಪದ್ಧತಿಯನ್ನು ನಾವು ನೋಡುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೊಂದಷ್ಟು ಸಂಪ್ರದಾಯಗಳು ಬಂದಿರುವಂಥದ್ದಾಗಿದೆ.
ಹ್ಮ್
ಇನ್ನು ಅದರ ಜೊತೆಗೆ ಇದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈಗ ಪಕ್ಕದ ಮನೆಗೆ ಹೋಗ್ತೀರಾ ಅಥವಾ ನಿಮ್ಮನ್ನೇ ಬನ್ನಿ ಈ ಎಳ್ಳು ಬೆಲ್ಲವನ್ನು ಕೊಡೋಕ್ಕೆ ಬಂದು ಕರಿ ಕರಿತೀರಾ. ಸೊ ಬಂದಾಗ ಹೆಣ್ಮಕ್ಳಿಗೆ ಒಂದು ಅರಿಶಿನ ಕುಂಕುಮವನ್ನು ಕೊಡ್ತೀವಿ.
ಹೌದು. ಹ್ಮ್
ಸೊ ಇದೊಂದು ಸಂಪ್ರದಾಯಗಳನ್ನ ನಾವು ನೋಡ್ತೀವಿ. ಬೇರೆ ಮನೆಗೆ ಹೋದಾಗ ಎಳ್ಳು ಬೆಲ್ಲ ಜೊತೆಗೆ ಅರಿಶಿನ ಕುಂಕುಮ ಕುಂಕುಮನ ಕೊಡ್ತಾರೆ, ದೀರ್ಘ ಸುಮಂಗಲಿ ಆಗಿರಿ ಅಂತ.
ಹ್ಮ್
ಅದ್ರ ಜೊತೆಗೆ ಮದುವೆ ಆಗಲಿಲ್ಲ ಅಂದರೆ ಒಳ್ಳೆಯ ಒಂದು ಸಂಬಂಧಗಳು ಅಭಿ ಒಂದು ಬರಲಿ, ಒಳ್ಳೇದಾಗಲಿ ಅನ್ನುವಂಥ ಅಭಿಪ್ರಾಯ ಇರುತ್ತೆ.
ಹ್ಮ್
ಸೊ ಇದರ ಜೊತೆಗೆ ಒಂದಷ್ಟು ಅಭಿವೃದ್ಧಿನೂ ಆಗುವಂಥದ್ದಿರುತ್ತೆ.
ಹ್ಮ್
ಈ ರೀತಿ ಎಳ್ಳು ಬೀರುವಂಥ ಪದ್ಧತಿ ಇರುತ್ತೆ. ಇನ್ನು ಪೂಜೆ ವಿಧ ವಿಧಿ ಅಂತ ಬಂದಾಗ ಈ ಗೋಪೂಜೆ ಮಾಡುವಂಥದ್ದು ಬಹಳ ಶ್ರೇಷ್ಠವಾದಂಥದ್ದು.
ಹ್ಮ್
ಯಾಕಂತ ಹೇಳಿದ್ರೆ ಈಗ ಹಳ್ಳಿ ಕಡೆ ಏನಾಗುತ್ತೆ, ಈ ಕಿಚ್ಚಾಯಿಸೋ ಹಬ್ಬ ಅಂತ ಹೇಳಿ ಮಾಡ್ತಾರಲ್ವಾ, ಅದೇ ರೀತಿ ಮನೆ ಹತ್ರನೂ ಹಸುಗಳೇನಾದರೂ ಇದ್ದರೆ ಅಥವಾ ಈ ದೇವಸ್ಥಾನಗಳ ಹತ್ರ ಹೋಗ್ತಾ ಇರ್ತಾರೆ, ಒಂದಷ್ಟು ಬಾಳೆಹಣ್ಣು ಗೋಗ್ರಾಸವನ್ನು ಕೊಡುವಂಥದ್ದು.
ಹ್ಮ್
ಯಾಕಂತ ಹೇಳಿದ್ರೆ ಈ ಹಬ್ಬದಲ್ಲಿ ಮುಖ್ಯವಾಗಿರುವಂಥದ್ದು ಧಾನ್ಯಲಕ್ಷ್ಮಿ. ಯಾಕಂತ ಹೇಳಿದ್ರೆ ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ ಅಂತೇಳಿ ಪೂಜೆಯನ್ನು ಮಾಡ್ತೀವಿ.
ಹ್ಮ್
ಹಾಗಾಗಿ ಧಾನ್ಯಲಕ್ಷ್ಮಿ ಧನಲಕ್ಷ್ಮಿ ಆಗ್ಬೋದು, ಮುಕ್ಕೋಟಿ ಮೂರು ದೇವತೆಗಳು ಸಾನ್ನಿಧ್ಯ ಯಾವುದಪ್ಪ ಅಂತ ಹೇಳಿದ್ರೆ ಗೋಮಾತೆ.
ಹ್ಮ್.
ಆ ಗೋಮಾತೆಗೆ ಪೂಜೆಯನ್ನು ಸಲ್ಲಿಸುವಂಥದ್ದು ಬಹಳ ಶ್ರೇಷ್ಠವಾದಂಥದ್ದು.
ಹ್ಮ್.
ಈ ಸಂಕ್ರಾಂತಿ ಹಬ್ಬ ಆಗ್ಬೋದು ಅಥವಾ ಇನ್ಯಾವುದೋ ಯುಗಾದಿ ಹಬ್ಬ ಆಗ್ಬೋದು, ಯಾವುದಾದ್ರೂ ಹಬ್ಬ ಹರಿದಿನಗಳಲ್ಲಿ ಗೋಪೂಜೆ ಇಲ್ಲದಿದ್ದು ಆಗೇ ಇರೋದಿಲ್ಲ. ಮತ್ತು ಗೃಹ ಪ್ರವೇಶ ಕಾಲದಲ್ಲೇನು ಗೋ ಮನೆಯ ಒಳಗಡೆ ಪ್ರವೇಶ ಮಾಡುವಂಥ ಪದ್ಧತಿ ಇರುತ್ತೆ.
ಹ್ಮ್. ಹ್ಮ್.
ಮುಕ್ಕೋಟಿ ಮೂರು ದೇವತೆಗಳಿರುವಂಥ ಸಾನ್ನಿಧ್ಯ ಆಗುತ್ತೆ.
ಹ್ಮ್.
ಹಾಗಾಗಿ ಈ ಸಂಕ್ರಾಂತಿ ಹಬ್ಬದ ದಿವಸನೂ ಅಷ್ಟೇ ಸಾಧ್ಯವಾದಷ್ಟು ಗೋ ಪೂಜೆಯನ್ನು ಮಾಡುವಂಥದ್ದು.
ಹ್ಮ್.
ಹಿಂದೆ ಗೋಗಳ ದಾನ ಮಾಡ್ತಾಯಿದ್ರು, ಬಹಳ ಪುಣ್ಯಕರವಾದಂಥದ್ದು.
ಹ್ಮ್.
ಯಾರಿಗೋ ಒಬ್ಬರು ರೈತರಿಗೆ ಅಥವಾ ಯಾರೋ ಒಂದು ಮಠಕ್ಕೋ ದಾನ ಕೊಟ್ಟಾಗ ಅದರಲ್ಲಿ ಬಂದಂಥ ಹಾಲನ್ನು ಅದನ್ನು ಜೀವನಕ್ಕೋಸ್ಕರ ಉಪಯೋಗಿಸ್ಕೊತಾ ಇದ್ರು.
ಹ್ಮ್. ಹ್ಮ್.
ಸೊ ಹಾಗಾಗಿ ದಾನ ಮಾಡೋಕ್ಕಾಗಲಿಲ್ಲ ಅಂದ್ರೇನು ಸಾಧ್ಯವಾದಷ್ಟು ಗೋವಿಗೆ ಒಂದು ನೆನೆಸಿರುವಂಥ ಅಕ್ಕಿ, ಬೆಲ್ಲ, ಅದ್ರ ಜೊತೆಗೆ ಬಾಳೆಹಣ್ಣನ್ನು ತಿನ್ನಿಸುವಂಥದ್ದು.
ಹ್ಮ್. ಹ್ಮ್.
ಈ ಗೋಪೂಜೆಯನ್ನು ಸಂಜೆ ಮಾಡೋದು ಬಹಳ ಒಳ್ಳೆಯದು.
ಹ್ಮ್.
ಈ ಎಳ್ಳು ಬೆ ಬೆಲ್ಲ ಬೀರುವಂಥದ್ದು ಸಾಧ್ಯವಾದಷ್ಟು ಬೆಳಗ್ಗೆನೇ ಮಾಡಿದ್ರೆ ಒಳ್ಳೆಯದು.
ಹಾ.
ಬೆಳಗ್ಗೆ ಬ್ರಾ ಒಂದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಇಟ್ಕೊಂಡ್ರೆ ಒಂದು ಆ ದಿನದ ದಿನದ ಒಂದು ರಾಹುಕಾಲ ಯಮಗಂಟೆ ಕಾಲ ನೋಡಿಕೊಂಡು ಮೊದಲಿಗೆ ಪ್ರಾರಂಭ ಮಾಡಿದ್ರೆ ಇಡೀ ವರ್ಷ ಪೂರ್ತಿನೂ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರದ್ದೊಂದಷ್ಟು ಆಚರಣೆಗಳು ಬಂದಿರುವಂಥದ್ದಿದೆ.
ಹ್ಮ್.
ಸೊ ಇದೊಂದು ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು ಪದ್ಧತಿಗಳಾಗಿದೆ.
ಓಕೆ ಗುರುಜಿ, ಈಗ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾ ಇರಬೇಕು, ಮಾಡೋರಿಗೆ, ಮಾಡ್ತೀವಿ ಅಂತ ಅಂದ್ಕೊಂಡವ್ರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಗುರುಜಿ?
ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಈ ಸಂಕ್ರಾಂತಿ ಹಬ್ಬ ಬಹಳ ಚೆನ್ನಾಗಿದೆ. ಎರಡು ದಿನ ಬಂದಿದೆ. ಒಂದು ಉತ್ತರಾಯಣ ಪುಣ್ಯಕಾಲ ಮೂ ಮಧ್ಯಾಹ್ನ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಐವತ್ತು ನಿಮಿಷದ ಮೇಲೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಬದಲಾವಣೆ ಆಗ್ತಾ ಇರುವಂಥದ್ದು. ಹಾಗಾಗಿ ಶಿವನ ಆರಾಧನೆ, ಸೂರ್ಯ ಆರಾಧನೆ, ಸೂರ್ಯ ನಮಸ್ಕಾರವನ್ನು ಮಾಡೋದು, ನದಿ ಸ್ನಾನ ದಾನಕ್ಕೆ ಬಹಳ ಶ್ರೇಷ್ಠವಾದಂಥದ್ದು ಆಗಿರುತ್ತೆ. ಮಾರನೇ ದಿನ ಹದಿನೈದನೇ ತಾರೀಕೇನಾಗಿದೆ, ಹಬ್ಬದ ಆಚರಣೆ, ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬದ ಆಚರಣೆ, ಎಳ್ಳು ಬೆಲ್ಲ ಬೀರುವಂಥದ್ದು, ಮತ್ತು ಒಂದಷ್ಟು ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತನಾಡುವಂಥದ್ದು ಮಾಡುವಂಥದ್ದಾಗಿದೆ. ಹಾಗಾಗಿ ಇಡೀ ವರ್ಷ ಒಂದಷ್ಟು ಒಳ್ಳೆ ಮಾತನಾಡಿಕೊಂಡು, ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಕೊಂಡು, ಮತ್ತು ಒಂದಷ್ಟು ಆರೋಗ್ಯ ಚೆನ್ನಾಗಿದ್ದು ಅಭಿವೃದ್ಧಿ ಆಗುವಂಥದ್ದು ಈ ವರ್ಷ ಫಲ ಆಗಿರುತ್ತೆ. ಹಾಗಾಗಿ ಎಲ್ಲರಿಗೂ ಸಹ ಈ ಸಂಕ್ರಾಂತಿ ಹಬ್ಬ ಒಂದು ವಿಶೇಷವಾದಂತಹ ಫಲಗಳನ್ನು ಕೊಟ್ಟು ಒಳ್ಳೆಯ ಅನುಕೂಲ, ಅಭಿವೃದ್ಧಿ, ಶುಭ ಕಾರ್ಯಗಳು, ಮತ್ತು ಮನೆಯಲ್ಲಿ ಎಷ್ಟೋ ಜನ ಅನಾರೋಗ್ಯದಲ್ಲಿರ್ತಾರೆ, ಅವ್ರಿಗೆ ಆರೋಗ್ಯವನ್ನು ಕೊಟ್ಟು, ಮತ್ತು ಮದುವೆ ವಿಚಾರಗಳಿಗೆ ಸಂಬಂಧಪಟ್ಟಂಥದ್ದು ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾ ಇರ್ತಾರೆ, ಅವ್ರಿಗೂ ಮದುವೆ ವಿಚಾರ ಕಾರ್ಯಗಳ ಅನುಕೂಲ ಆಗುವಂಥದ್ದು. ಬಿಸ್ನೆಸ್ಗೆ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತಾರೆ ಭಾಳ ಜನ. ಎರಡು ಸಾವಿರದ ಇಪ್ಪತ್ತಾರು ಏನೂ ನನಗಾಗಲಿಲ್ಲ, ಎರಡು ಸಾವಿರದ ಇಪ್ಪತ್ತೈದು ಹೊಸದಾಗಿ ಬಿಸ್ನೆಸ್ ಮಾಡೋಣ ಅನ್ನುವಂಥ ಅಭಿಪ್ರಾಯದಲ್ಲಿರುವಂಥವ್ರಿಗೆ ಒಂದಷ್ಟು ಒಳ್ಳೆಯ ಅಭಿವೃದ್ಧಿ ಆಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಈ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳ್ಳೆಯದಾಗಲಿ, ಒಂದು ಸಂಭ್ರಮವಾಗಿ ಆಚರಣೆ ಮಾಡಲಿ, ಅಭಿವೃದ್ಧಿ ಆಗಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಓಕೆ ಗುರುಜಿ, ಇಷ್ಟೊತ್ತು ಭಾಗ್ಯಕ್ಕೆ ಭಾಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು ಗುರುಜಿ.
ಹರೇ ಶ್ರೀನಿವಾಸ.